Nava Karnataka TV, ಜನಪರ ನ್ಯಾಯಪರ.
ಕರ್ನಾಟಕದಲ್ಲಿ ದ್ವಿತೀಯ ಪಿಯು ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಗಳ ಅಂತಿಮ ವೇಳಾಪಟ್ಟಿ ಪ್ರಕಟವಾಗಿದೆ. ಎಸ್ಎಸ್ಎಲ್ಸಿ ದ್ವಿತೀಯ ಪಿಯು ಪರೀಕ್ಷೆ ಒಂದು ಮತ್ತು ಎರಡರ ಅಂತಿಮ ವೇಳಾಪಟ್ಟಿಯನ್ನು ಅಂತಿಮಗೊಳಿಸಿ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ನವೆಂಬರ್ ಐದರಂದು ಪ್ರಕಟಿಸಿದ್ದು, ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದು ಮಾರ್ಚ್ ಹದಿನೆಂಟರಿಂದ ಏಪ್ರಿಲ್ ಎರಡರ ತನಕ ನಡೆಯಲಿದ್ದು, ಇನ್ನು ಪಿಯುಸಿ ಪರೀಕ್ಷೆ ಒಂದರ ಪರೀಕ್ಷೆಗಳು ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಇಪ್ಪತ್ತ ಎಂಟರಿಂದ ಮಾರ್ಚ್ ಹದಿನೇಳರ ತನಕ ನಡೆಯುತ್ತೆ. ಹಾಗೆ ಪಿಯುಸಿ ಪರೀಕ್ಷೆ ಎರಡು ಏಪ್ರಿಲ್ ಇಪ್ಪತ್ತೈದರಿಂದ ಮೇ ಒಂಬತ್ತರ ತನಕ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತ ಆರನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದು ಮತ್ತು ಪರೀಕ್ಷೆ ಎರಡರ ಅಂತಿಮ ವೇಳಾಪಟ್ಟಿಯನ್ನ ಮಂಡಳಿಯ ಜಾಲತಾಣದಲ್ಲಿ ನವೆಂಬರ್ ಐದರಂದು ಪ್ರಕಟಿಸಲಾಗಿದೆ. ರಾಜ್ಯದ ಎಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರುಗಳು ಮತ್ತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ತಮ್ಮ ಶಾಲಾ ಕಾಲೇಜುಗಳ ಪ್ರಕಟಣಾ ಫಲಕದಲ್ಲಿ ವೇಳಾಪಟ್ಟಿಯನ್ನ ಪ್ರಕಟಿಸಿ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಡಲು ತಿಳಿಸಿದೆ ಪರೀಕ್ಷಾ ಮಂಡಳಿ. ಎಸ್ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಹದಿನೆಂಟರಿಂದ ಏಪ್ರಿಲ್ ಎರಡರ ತನಕ ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದು, ಮೇ ಹದಿನೆಂಟರಿಂದ ಮೇ ಇಪ್ಪತ್ತ ಐದರ ತನಕ ಎಸ್ಎಸ್ಎಲ್ಸಿ ಪರೀಕ್ಷೆ ಎರಡು ನಡೆಯುತ್ತೆ. ಫೆಬ್ರವರಿ ಇಪ್ಪತ್ತ ಎಂಟರಿಂದ ಮಾರ್ಚ್ ಹದಿನೇಳರ ತನಕ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದು ನಡೆಯುತ್ತೆ. ಏಪ್ರಿಲ್ ಇಪ್ಪತ್ತೈದರಿಂದ ಮೇ ಒಂಬತ್ತರ ತನಕ ದ್ವಿತೀಯ ಪಿಯುಸಿ ಪರೀಕ್ಷೆ ಎರಡು ನಡೆಯುತ್ತೆ. ಎಸ್ಎಸ್ಎಲ್ಸಿ ಪರೀಕ್ಷಾ ವೇಳಾಪಟ್ಟಿ ನೋಡೋದಾದ್ರೆ ಮಾರ್ಚ್ ಹದಿನೆಂಟು ಪ್ರಥಮ ಭಾಷೆ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್, ಸಂಸ್ಕೃತ. ಮಾರ್ಚ್ ಇಪ್ಪತ್ಮೂರು ವಿಜ್ಞಾನ, ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ. ಮಾರ್ಚ್ ಇಪ್ಪತ್ತ ಐದು ದ್ವಿತೀಯ ಭಾಷೆ ಇಂಗ್ಲಿಷ್, ಕನ್ನಡ. ಮಾರ್ಚ್ ಇಪ್ಪತ್ತೆಂಟು ಗಣಿತ, ಸಮಾಜಶಾಸ್ತ್ರ. ಮಾರ್ಚ್ ಮೂವತ್ತು ತೃತೀಯ ಭಾಷೆ ಹಿಂದಿ, ಕನ್ನಡ, ಇಂಗ್ಲಿಷ್, ಅರೇಬಿಕ್, ಉರ್ದು, ಸಂಸ್ಕೃತ, ಕೊಂಕಣಿ, ತುಳು, ಮರಾಠಿ. ಏಪ್ರಿಲ್ ಒಂದು ಅರ್ಥಶಾಸ್ತ್ರ, elements of electrical engineer, elements of mechanical engineer. April ಎರಡು ಸಮಾಜ ವಿಜ್ಞಾನ. ಇನ್ನು ಪಿಯುಸಿ ಪರೀಕ್ಷೆ ಒಂದರ ವೇಳಾಪಟ್ಟಿ ನೋಡೋದಾದ್ರೆ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಕನ್ನಡ ಅರೇಬಿಕ್, ಎರಡು ಮೂರು ಎರಡು ಸಾವಿರದ ಇಪ್ಪತ್ತಾರು ಭೂಗೋಳಶಾಸ್ತ್ರ, ಮನಃಶಾಸ್ತ್ರ, ಸಂಖ್ಯಾಶಾಸ್ತ್ರ, ಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರು ಇಂಗ್ಲಿಷ್, ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತಾರು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್. ಐದು ಮೂರು ಇಪ್ಪತ್ತ ಆರು ಇತಿಹಾಸ, ಆರು ಮೂರು ಎರಡು ಸಾವಿರದ ಇಪ್ಪತ್ತಾರು ಭೌತಶಾಸ್ತ್ರ, ಏಳು ಮೂರು ಎರಡು ಸಾವಿರದ ಇಪ್ಪತ್ತಾರು ಐಚ್ಛಿಕ ಕನ್ನಡ, ವ್ಯವಹಾರ ಅಧ್ಯಯನ, ಭೂಗರ್ಭಶಾಸ್ತ್ರ, ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರು ರಸಾಯನಶಾಸ್ತ್ರ, ಶಿಕ್ಷಣಶಾಸ್ತ್ರ, ಮೂಲಗಣಿತ, ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರು ಅರ್ಥಶಾಸ್ತ್ರ, ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರು ತರ್ಕಶಾಸ್ತ್ರ.
ವಿದ್ಯುನ್ಮಾನ ಶಾಸ್ತ್ರ, ಗೃಹ ವಿಜ್ಞಾನ. ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತಾರು ಹಿಂದಿ, ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರು ರಾಜ್ಯಶಾಸ್ತ್ರ, ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತಾರು ಲೆಕ್ಕಶಾಸ್ತ್ರ ಗಣಿತ, ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತಾರು ಸಮಾಜಶಾಸ್ತ್ರ, ಜೀವಶಾಸ್ತ್ರ, ಗಣಕ ವಿಜ್ಞಾನ. ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತಾರು ಹಿಂದೂಸ್ತಾನಿ ಸಂಗೀತ, ಆಟೋಮೊಬೈಲ್, ಆರೋಗ್ಯ ರಕ್ಷಣೆ, ಬ್ಯೂಟಿ ಅಂಡ್ ವೆಲ್ನೆಸ್. ಇನ್ನು ಪಿಯುಸಿ ಪರೀಕ್ಷೆ ಎರಡರ ವೇಳಾಪಟ್ಟಿ ನೋಡೋದಾದ್ರೆ, ಏಪ್ರಿಲ್ ಇಪ್ಪತ್ತ ಐದು ಎರಡು ಸಾವಿರದ ಇಪ್ಪತ್ತಾರು ಕನ್ನಡ ಅರೇಬಿಕ್, ಏಪ್ರಿಲ್ ಇಪ್ಪತ್ತ ಏಳು ಎರಡು ಸಾವಿರದ ಇಪ್ಪತ್ತಾರು ಐಚ್ಛಿಕ ಕನ್ನಡ, ತರ್ಕಶಾಸ್ತ್ರ, ಲೆಕ್ಕಶಾಸ್ತ್ರ, ಜೀವಶಾಸ್ತ್ರ. ಏಪ್ರಿಲ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತಾರು ರಾಜ್ಯಶಾಸ್ತ್ರ, ವಿದ್ಯುನ್ಮಾನ ಶಾಸ್ತ್ರ, ಗಣಕ ವಿಜ್ಞಾನ. ಏಪ್ರಿಲ್ ಇಪ್ಪತ್ತ ಒಂಬತ್ತು ಗಣಿಕ ಗಣಿತ, ಗೃಹ ಗಣಿತ, ಮೂಲ ವಿಜ್ಞಾನ. ಏಪ್ರಿಲ್ ಮೂವತ್ತು ಅರ್ಥಶಾಸ್ತ್ರ, ಮೇ ಎರಡು ಇತಿಹಾಸ, ರಸಾಯನಶಾಸ್ತ್ರ, ಮೇ ನಾಲ್ಕು ಇಂಗ್ಲಿಷ್, ಮೇ ಐದು ಹಿಂದಿ, ಮೇ ಆರು ವ್ಯವಹಾರ ಅಧ್ಯಯನ, ಭೌತಶಾಸ್ತ್ರ, ಶಿಕ್ಷಣಶಾಸ್ತ್ರ, ಮೇ ಏಳು ಸಮಾಜಶಾಸ್ತ್ರ, ಸಂಖ್ಯಾಶಾಸ್ತ್ರ, ಮೇ ಎಂಟು ಮನಃಶಾಸ್ತ್ರ, ಭೂಗೋಳಶಾಸ್ತ್ರ, ಭೂಗರ್ಭಶಾಸ್ತ್ರ, ಮೇ ಒಂಬತ್ತು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್.